ಈ ಸ್ಥಳೀಯ ಶಾಸಕರಿಗೆ, ತಾಲೂಕು ಆಡಳಿತಕ್ಕೆ, NHAI ಅಧಿಕಾರಿಗಳಿಗೆ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಆ ವಡ್ಡಳ್ಳಿಯಲ್ಲಿ 25 ಕೋಟಿ, ಆ ವಡ್ಡಳ್ಳಿಯಲ್ಲಿ 25 ಕೋಟಿ ಜೀವವನ್ನು ಅಂಗೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ತಲೆಯ ಮೇಲೆ ಕಲ್ಲುಗಳನ್ನು ಹೊತ್ತುಕೊಳ್ಳುವ ಮುಖಾಂತರ. ಗುತ್ತಿಗೆದಾರರ ನಿರ್ಲಕ್ಷ್ಯವೋ, NHAI ಅಧಿಕಾರಿಗಳ ಬೇಜವಾಬ್ದಾರಿಯೋ, ಇವರ ಹಗ್ಗ ಜಗ್ಗಾಟದಲ್ಲಿ ಇವತ್ತು ಸುಮಾರು ಸಾವಿರಾರು ವೆಹಿಕಲ್ ಏನು ವಾಹನಗಳು ಓಡಾಡುವಂತಹ ಈ ನರಸಿಂಹ ತೀರ್ಥ ಮತ್ತು ವಡ್ಡಳ್ಳಿ, ನಂಗಲಿ ಮತ್ತು ಅತಿ ಸೂಕ್ಷ್ಮ ಸ್ಥಳಗಳಲ್ಲಿ ಏನು ಅಭಿವೃದ್ಧಿಪಡಿಸುತ್ತಿರುವ ಮೇಲ್ಸೇತುವೆಗಳಿಗೆ ಮುಕ್ತಿ ಯಾವಾಗ? ಆ ಮುಕ್ತಿಯ ಜೊತೆಗೆ ಜನಸಾಮಾನ್ಯರು ಅವರ ಜೀವ ಭಯವನ್ನು ಭಯ ಬಿಟ್ಟು ಗಾಡಿಗಳನ್ನು ಓಡಿಸೋದು ಯಾವಾಗ? ಇದನ್ನು ಈ ಸ್ಥಳೀಯ ಶಾಸಕರಿಗೆ, ತಾಲೂಕು ಆಡಳಿತಕ್ಕೆ, NHAI ಅಧಿಕಾರಿಗಳಿಗೆ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಅಲ್ಲ ಸ್ವಾಮಿ, 2 ವರ್ಷ ಆಯ್ತು ಕೇಂದ್ರ ಸರ್ಕಾರದಿಂದ ಇದಕ್ಕೆ 25 ಕೋಟಿ ಇದಕ್ಕೆ, ಆ ವಡ್ಡಳ್ಳಿಯಲ್ಲಿ 25 ಕೋಟಿ. ಆ ವಡ್ಡಳ್ಳಿಯಲ್ಲಿ ಪ್ರತಿದಿನ ಸಾವಿರಾರು ಟೊಮೆಟೊ ವಾಹನಗಳು, ವೆಹಿಕಲ್ಗಳು ಬರ್ತದೆ. ಆದ್ರೂ ಸಹ ಅದು ಆ ಕಾಮಗಾರಿ ಯಾವ ರೀತಿ ಇದೆ, ಆಮೇ ಗತಿಯಲ್ಲಿ ನಡೀತಾ ಇದೆ. ಇವತ್ತು ಬೆಂಗಳೂರಿಂದ ಚೆನ್ನೈ ಇರ್ಬೋದು, ತಿರುಪತಿಗೆ ಹೋಗುವಂತಹ ಸಾವಿರಾರು ವಾಹನಗಳು, ಆ ವಾಹನಗಳು ಓಡಾಡ್ತಿರುವಂತಹ ಚಾಲಕರು, ಅದರಲ್ಲಿರುವಂತಹ ಪ್ರಯಾಣಿಕರು ಜೀವವನ್ನು ಭಯದಲ್ಲಿ ಇಟ್ಕೊಂಡು ಹೋಗ್ಬೇಕಾಗಿತ್ತು. ಅಂತಹ ಪರಿಸ್ಥಿತಿ ಇದೆ. ಇವತ್ತು ಮುಂಗಾರು ಮಳೆ ಸ್ಟಾರ್ಟ್ ಆಗಿದೆ. ಇವತ್ತು ಮಹಾರಾಷ್ಟ್ರ ಇರ್ಬೋದು, ಬೆಂಗಳೂರು ಇರ್ಬೋದು, ಬೇರೆ ಕಡೆಗಳೆಲ್ಲ ಯಾವ ರೀತಿ ಸುರಿತಾ ಇದೆ ಅಂತ ಹೇಳಿದ್ರೆ ಆ ಮುಂಗಾರು ಮಳೆ ಆರ್ಭಟಕ್ಕೆ ಇಡೀ ಸೇತುವೆಗಳೇ ಕಚ್ಕೊಂಡು ಹೋಗ್ತಾ ಇದೆ. ಇದ್ರ ಜೊತೆಗೆ ಇವತ್ತು ನೋಡಿ, ನೀವೇ ನೋಡ್ತಾ ಇದ್ದೀರಾ, ಅದು ಸಂಪೂರ್ಣವಾಗಿ ನೆರೆ ಬಿಟ್ಬಿಟ್ಟೈತೆ. ಈ ಎಲ್ಲಿ ಬಿದ್ದೋಗ್ತದೆ ರೋಡ್ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಖಂಡಿತವಾಗ್ಲೂನು ಈ ಒಂದು ರಸ್ತೆಯಲ್ಲಿ ಓಡಾಡುವಂತಹ ಪ್ರಯಾಣಿಕರು ಮನೆಗಳಲ್ಲಿಂದ ಈಚೆ ಬರಬೇಕಾದ್ರೆ ಇವತ್ತು ಜೀವವನ್ನು ಅಂಗೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಏನು ನಮ್ಮ MP Saheb ಇರ್ಬೋದು, ಸ್ಥಳೀಯ ಶಾಸಕರು ಇರ್ಬೋದು, ವಡ್ಡಳ್ಳಿಯಲ್ಲಿ ಒಂದ್ಸರಿ ಕರೆದು NHAI ಗುತ್ತಿಗೆದಾರನ ಕರೆಸ್ಬಿಟ್ಟು ಅವ್ರ ಮೇಲೆ ಇದು ಮಾಡಿದ್ರು. ಆದ್ರೂ ಸಹ ಮಂದಗತಿಯಲ್ಲಿ ನಡೀತಾ ಇದೆ. ಇನ್ನು ಈ ನರಸಿಂಹ ತೀರ್ಥದ ಅವನಾರ ಬ್ರಹ್ಮರ ಕಂಪನಿಯವನು ಮತ್ತು ಮೂಕಾಂಬಿ ಕಂಪನಿ ಅಂತೆ, ಅವನು ಯಾರಂತೂ ಗೊತ್ತಿಲ್ಲ. ನೆಪ ಮಾತ್ರಕ್ಕೆ ಬರ್ತಾರೆ, ಕಾಮಗಾರಿ ಮಾಡ್ತಾರೆ, ಹೋಗ್ತಾ ಇದ್ದಾರೆ. ಆದ್ರೂ ಸಹ ಕಾಮಗಾರಿಯನ್ನು ವೇಗದ ಮಿತಿಯಲ್ಲಿ NHAI ಅಧಿಕಾರಿ ಸಂಪೂರ್ಣ ಆಗಿದೆ. ಇಲ್ಲಿ ಕಳ್ಳು ಗಣಿಗಾರಿಕೆ ನಡೀತಾ ಇದ್ದಾರೆ ಹೊರತು ಕಾಮಗಾರಿ ಮಾಡ್ತಾ ಇಲ್ಲ. ನಾವೇ ನೋಡ್ತಾ ಇದೀವಿ ನೋಡಿ, 2 ವರ್ಷ ಆಯ್ತು ಏನೋ ಇಲ್ಲಿ ಪ್ರಾರಂಭವಾಗಿ, ಇದುವರೆಗೂ ಯಾವುದೇ ರೀತಿಯ ಕಾಮಗಾರಿ ಸಂಪೂರ್ಣವಾಗಿ ವೇಗದ ಮಿತಿ ಕೊಟ್ಟಿಲ್ಲ. 25 ಕೋಟಿ ಅಲ್ಲದೆ ಇನ್ನು 4 ಕೋಟಿ ತಗೊಂಡಿದ್ದಾರೆ ಅಂತ, ಏನಕ್ಕಂತೆ ಕಲ್ಲು ಬಂಡೆಗಳು ಹೊಡೆಯೋದಕ್ಕೆ. ಆದ್ರೆ ಇವತ್ತು ಕಂದ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಪ್ರಕಾರ ಯಾವುದೇ ರೀತಿಯ ಕಲ್ಲನ್ನು ಸಿಡಿಸಂಗಿಲ್ಲ. ಆ ಒಂದು ಕಲ್ಲಿನ ಪುಡಿ ಹಾಕಿ ಅದು ಇದು ಬರ್ತದೆ, ಆ ಪುಡಿ ಹಾಕಿ ಅದನ್ನ ಸಿಡಿಸ್ಬೇಕು. ಆದ್ರೆ ಇವತ್ತು ಇಲ್ಲಿ ಪಕ್ಕದಲ್ಲೇ ನ್ಯಾಯಾಲಯ ಇದೆ, ಪಕ್ಕದಲ್ಲೇ ನರಸಿಂಹತೀರ್ಥ ದೇವಸ್ಥಾನ ಇದೆ. ಇಷ್ಟೆಲ್ಲ ಇದ್ರೂ ಸಹ ಈ ಕಾಮಗಾರಿಯನ್ನು ಮುಗಿಸ್ತಾ ಇಲ್ಲ. ನಾವು ಗುತ್ತಿಗೆದಾರರ ನಿರ್ಲಕ್ಷ್ಯವೋ, ಅಧಿಕಾರಿಗಳ ಬೇಜವಾಬ್ದಾರಿಯೋ, ತಾಲೂಕಾಡಳಿತದ ಮತ್ತು ಶಾಸಕರ ನಿರ್ಲಕ್ಷ್ಯ ನಮ್ಮಂತೂ ಗೊತ್ತಾಗ್ತಾ ಇಲ್ಲ. ನಾವ್ ಹೇಳ್ತಾ ಇರೋದೇನಂದ್ರೆ, ರಾಮಸಂದ್ರ ಬೌಂಡ್ರಿಯಿಂದ ಹಿಡಿದು ನಂಗ್ಲಿ ಏನು ಗಡಿಭಾಗದವರಿಗೆ ಏನು ಅಭಿವೃದ್ಧಿ ಪಡಿಸ್ತಾ ಇರುವಂತಹ ಈ ಮೇಲ್ಸೇತುವೆಗಳಿಗೆ ವೇಗದ ಮಿತಿ ಹೆಚ್ಚಿಸಿ ಕಳಪೆ ಕಾಮಗಾರಿ ಮಾಡುತ್ತಿರುವ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕು. ವೇಗದ ಮಿತಿ ಹೆಚ್ಚಿಸುವ ಜೊತೆಗೆ ಈ ಒಂದು ಬ್ರಹ್ಮರ ಮತ್ತು ಮೂಕಾಂಬಿಕಾ ಒಂದು ಇಂಜಿನಿಯರ್ಗಳ ಬಗ್ಗೆ ಯಾರಿದ್ದಾರೆ ಆ ಗುತ್ತಿಗೆದಾರರ ವಿರುದ್ಧ ಏನು ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಿ ಅವರಿಗೆ ಸಹಕರಿಸುತ್ತಿರುವ NHAI ಅಧಿಕಾರಿಗಳ ವಿರುದ್ಧ ಅಧಿಕಾರಿಗಳನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ ಈ ಒಂದು ಮುಂಗಾರು ಮಳೆಯಿಂದ ಮೇಲ್ಸೇತುವೆಯ ರಸ್ತೆಗಳನ್ನು ರಕ್ಷಣೆ ಮಾಡುವ ಜೊತೆಗೆ ಇಲ್ಲಿ ಸಾವಿರಾರು ವೆಹಿಕಲ್ ಏನು ಓಡಾಡ್ತಾ ಇದ್ದಾರೆ, ಆ ಜನಸಾಮಾನ್ಯರ ಪ್ರಾಣವನ್ನು ರಕ್ಷಣೆ ಮಾಡಬೇಕಂತೇಳಿ ದಿನಾಂಕ 5/6/2025ರಂದು ಈ ಒಂದು ಕಾಮಗಾರಿ ಸ್ಥಳದಲ್ಲಿ ಗುರುವಾರದಂದು ಕಾಮಗಾರಿ ಸ್ಥಳದಲ್ಲಿ ಕಲ್ಲು ಮೇಲೆ ಕಲ್ಲು, ತಲೆ ಮೇಲೆ ಕಲ್ಲುಗಳನ್ನು ಹೊತ್ತುಕೊಳ್ಳುವ ಮುಖಾಂತರ ನಾಪತ್ತೆಯಾಗಿರುವ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರನ್ನು ಹುಡುಕಿಕೊಟ್ಟು ಜನಸಾಮಾನ್ಯರ ಪ್ರಾಣವನ್ನು ರಕ್ಷಣೆ ಮಾಡಲು ಈ ಒಂದು ವೇಗದ ಮೇಲ್ಸೇತುವೆಗಳ ವೇಗದ ಮಿತಿಯನ್ನು ಹೆಚ್ಚಳ ಮಾಡಬೇಕಂತೇಳಿ ಹೋರಾಟ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುವ ಎಚ್ಚರಿಕೆಯನ್ನು ಸಂಬಂಧಪಟ್ಟವರಿಗೆ ನೀಡ್ತಾ ಇದ್ದೀವಿ.